ಶ್ರೀಗಳು ನಮ್ಮ ದೇಶಭಕ್ತರು, ನಮ್ಮ ದೇಶದ ಭಕ್ತರು ಮತ್ತು ನಮ್ಮ ರಾಷ್ಟ್ರ ಭಕ್ತ ಹಿಂದೂ ಭಕ್ತರು ಅಂತ ಹೇಳಿ ಹೇಳ್ಬೋದು. ಅದರ ಸಲುವಾಗಿ ಏನ ಮೊನ್ನೆ ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಕೆಲವೊಂದು ಏನು ಸ್ವಲ್ಪ ಬೇರೆ ಸ್ವಾಮಿಗಳು ಒಂದೇನ ಉಡಾಫೆ ಉತ್ತರವನ್ನು ಕೊಟ್ಟವ್ರಿಗೆ ಮಾತ್ರ ಅವರು ಒಂದು ಶಬ್ದಗಳನ್ನು ಏನೋ ಮಾತಾಡೋ ಸಂದರ್ಭದಲ್ಲಿ ಒಂದೆರಡು ಮಾತುಗಳನ್ನು ಅವರೇನು ಉದ್ದ ತಮ್ಮ ತಮ್ಮ ಸ್ವಾರ್ಥಕ್ಕಾಗಿ ಆ ಮಾತುಗಳನ್ನ ಹೇಳಬೇಕು ಹೇಳಿಲ್ಲ ಅವರು. ಏನು ಆಡು ಭಾಷೆಯಲ್ಲಿ, ಉತ್ತರ ಕರ್ನಾಟಕ ಆಡು ಭಾಷೆಯಲ್ಲಿ ಒಂದು ಎರಡು ನಾಲ್ಕು ಮಾತುಗಳು ಬಂದಿರ್ಬೋದು, ಎರಡು ಮಾತು ಬಂದಿರ್ಬೋದು. ಅದನ್ನೇ ಇವರು ಬಸವ ವಿರೋಧಿ, ಆ ಹಿಂದೂ ವಿರೋಧಿ, ಈ ವಿರೋಧಿ ಅಂತ ತಿಳ್ಕಿಸಿಂದ ಸುಮ್ಮ ಸುಮ್ಮಕ್ಕೆ ತಮ್ಮ ಕೈಲೇ ತಮಗ ಬಸವ ತತ್ವ ಬೆಳೆಸೋದಾಗಲಿಲ್ಲಪ್ಪ ಅಂದ್ರ ಬಸವ ತತ್ವ ದಾರಿಯಲ್ಲಿ ನಡೆಯತಕ್ಕಂಥವ್ರನ್ನ ತಪ್ಪು ಅನ್ನೋದು ಹೇಳೋದು ಮತ್ತು ನಿರ್ಬಂಧನ ಹೇರಿರುವುದು ಇದು ಮಹಾ ಗೌರವ ಅನ್ಯಾಯ. ಯಾಕಂದ್ರೆ ಇಂಥ ಬಸವನಾಡಿನಲ್ಲಿ ಬಸವ ತತ್ವಕ್ಕ ಎಲ್ಲ ಜಾತಿಯವ್ರನ್ನ ನಾವೆಲ್ಲರೂ ನಮ್ಮ ಬಸವ ತತ್ವದ ಮೂಲಕ ನಾವೆಲ್ಲರೂ ಬಸವ ಭಕ್ತರು, ಎಲ್ಲ ನಾವು ಒಂದೇ ಧರ್ಮ, ಬಸವ ಧರ್ಮ ಮತ್ತು ಹಿಂದೂ ಧರ್ಮ, ಇವೆಲ್ಲ ಧರ್ಮಗಳು ನಾವೆಲ್ಲ ಧರ್ಮದವರು ಅಂತೇಳಿ ಕಿಶಿಂದ ನಾವು ತಿಳ್ಕೋಬೇಕು ವಿನಃ ಹೊರತಾಗಿ ಈಗ ಎಷ್ಟೋ ಮಂದಿ ಸ್ವಾಮೀಜಿಗಳು ಸಾಕಷ್ಟು ಬಸವ ತತ್ವ ಆಗಿರ್ಬೋದು, ಹಿಂದೂ ಧರ್ಮದ ಹಿಂದೂ ದೇವಾನು ದೇವತೆಗಳ ಬಗ್ಗೆ ಮಾತಾಡಿದ್ರೆ ಅವ್ರ ವಿರುದ್ಧ ಯಾರು ಇವರು ಸ್ವಾಮಿಗಳು ತಲೆ ಎತ್ತಲಿಲ್ಲ. ಯಾಕಂದ್ರೆ ಬಸವ ಭಕ್ತರು ಆಗ್ಲಿ ಯಾರೇ ಆಗ್ಲಿ ಅವ್ರ ವಿರುದ್ಧ ಯಾಕೆ ದನಿ ಎತ್ತಲಿಲ್ಲ? ಅವ್ರಿಂದ ರಾಜಕೀಯ ಇದೆ ಅಂತ ಹೇಳಿ ಕಿಶಿಂದ ದನಿ ಎತ್ತಲಿಲ್ಲ. ಇವರಿಂದ ಅಪಗೋಳು ಮನಸ್ಸು ಮಾಡೋದು ಬೇಡ. ನಾವೆಲ್ಲ ಕಾಡಸಿದ್ದೇಶ್ವರ ಭಕ್ತರು ಏನಾದರೂ ರೊಚ್ಚಿ ಗೆದ್ರ ಇಡೀ ದೇಶಾದ್ಯಂತ ಮುಂದಾಗುವ ಅನಾಹುತ ಈ ರಾಜ್ಯ ಸರ್ಕಾರ ಹೊಣೆ ಆಗ್ತದ ಅಂತ ಹೇಳಿ ಕಿಶಿಂದ ಆದಷ್ಟು ಶೀಘ್ರದಲ್ಲಿ ಎರಡ್ ಮೂರು ದಿನದಲ್ಲಿ ಇವರನ್ನ ಆ ಏನ ನಿರ್ಬಂಧನವನ್ನು ತೆರವುಗೊಳಿಸಿ ಇವ್ರನ್ನ ಸ್ವಾಗತವನ್ನು ನಮ್ಮ ಜಿಲ್ಲೆಗೆ ಸ್ವಾಗತವನ್ನು ಘನ ಸರ್ಕಾರ ಕೋರ್ಬೇಕು. ಒಂದು ವೇಳೆ ಕೋರದೆ ಹೋದ್ರ ಇಡೀ ಇಲ್ಲಿ ಹತ್ತದಲ್ಲ, ರಾಷ್ಟ್ರಾದ್ಯಂತ ಬೆಂಕಿ ಹತ್ತದ ಅಂತೇಳಿ ಬಸವ ಜನ್ಮಸ್ಥಳದಿಂದ ಏನ ಅಭಿಯಾನ ಸ್ಟಾರ್ಟ್ ಆಗ್ಯದ, ಅದೇ ಬಸವ ಜನ್ಮಸ್ಥಳದಿಂದ ಹೊಳ್ಳಿ ಅವ್ರಿಗೆ ಜಲ್ದಿ ನಿಮ್ಮ ಅವಧಿ ಮುಗಿಟ್ರೊಳಗೆ ಅವ್ರನ್ನ ನಿರ್ಬಂಧನಗೊಳಿಸದೆ ಹೋದ್ರ ರಾಷ್ಟ್ರಾದ್ಯಂತ ಹತ್ತದ ಅಂತಕ್ಕಂಥ ಎಚ್ಚರಿಕೆ ಸಂದೇಶನವನ್ನು ಎಲ್ಲ ಕಾಡಸಿದ್ದೇಶ್ವರ ಭಕ್ತಾದಿಗಳಿಂದ ನಾನು ಎಚ್ಚರಿಕೆ ಗಂಟೆಯನ್ನು ನೀಡ್ತಾ ಇದ್ದೇನೆ. ಅಶೋಕ್ ಹಾರಿವಾಳ್, ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಘಟಕ ಸಂಚಾಲಕ, ಅವಳಿ ಜಿಲ್ಲಾ ಉಸ್ತುವಾರಿಗಳು.
ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ವಿಜಯಪುರ ಜಿಲ್ಲೆಗೆ ನಿರ್ಬಂಧ ಹೇರಿದ್ದನ್ನು ಸರ್ಕಾರ ಇಲ್ಲಿವರೆಗೆ ವಾಪಸ್ ಪಡೆದುಕೊಂಡಿಲ್ಲ. ನಾನು ಸರ್ಕಾರಕ್ಕೆ ತಮ್ಮ ಮಾಧ್ಯಮದ ಮುಖಾಂತರ ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಧಾರವಾಡ ಜಿಲ್ಲೆಗೆ ಶ್ರೀಗಳನ್ನು ನಿರ್ಬಂಧನೆ ಹೇರಿದಾಗ ಕೋರ್ಟ್ ನಿರ್ಬಂಧನೆ ಹೇರಿದ್ದು ತಪ್ಪು ಅಂತ ಹೇಳ್ತೀವಿ.
ಮೊಬೈಲ್ ಕಳಕಿಲ್ಲ ಮೊಬೈಲ್.
ಹಾಗಿದ್ರೆ ಇಲ್ಲಿವರೆಗೆ ನೀವು ವಿಜಯಪುರ ಜಿಲ್ಲೆ ನಿರ್ಬಂಧ ಹೇರಿದ್ದನ್ನು ಯಾಕೆ ವಾಪಸ್ ಪಡಿತಾ ಇಲ್ಲ? ಇದರಲ್ಲಿ ಯಾರ ಕೈವಾಡ ಇದೆ?
ಗಂಗಾಧರ.
ಹಿಂದೂ ವಿರೋಧಿ ಸರ್ಕಾರ ಅನ್ನೋದು ಇವತ್ತು ಎದ್ದು ಕಾಣ್ತಾ ಇವತ್ತಿಲ್ಲಿ ಬಸವನ ಬಾಗೇವಾಡಿಯಲ್ಲಿ ಬಸವ ಜನ್ಮಭೂಮಿಯಲ್ಲಿ ಪಕ್ಷಾತೀತವಾಗಿ, ಧರ್ಮಾತೀತವಾಗಿ, ಜಾತ್ಯತೀತವಾಗಿ ಎಲ್ಲ ಧರ್ಮದವರು, ಎಲ್ಲ ಸಂಘಟನೆಗಳು ಇಲ್ಲಿ ಸೇರ್ಕೊಂಡು ಪೂಜ್ಯರ ಪರವಾಗಿ ಇವತ್ತು ಬೀದಿಗಿಳಿದಿವೆ. ಇದಕ್ಕೆ ಸರ್ಕಾರ ಎಚ್ಚೆತ್ತುಕೊಳ್ಳದೇ ಇದ್ರೆ ಜನತೆ ಬರುವ ದಿನದಲ್ಲಿ ಬುದ್ಧಿ ಕಲಿಸುವುದರಲ್ಲಿ ಯಾವುದೇ ಸಂದೇಹ ಇಲ್ಲ.
ಕಳೆದ ಒಂದು ದೀಡ್ ತಿಂಗಳಿಂದ ನಡೆದೈತಿ ನಮ್ಮ ರಾಜ್ಯದಲ್ಲಿ. ಇದೊಂದು ಅತ್ಯಂತ ಅವಮಾನವೀಯ ಘಟನೆ ಇದು. ಪರಮ ಪೂಜ್ಯ ಕನ್ನೇರಿ ಅಪ್ಪಗಳಿಗೆ ಏನು ಇವರು ದಿಗ್ಬಂಧನ ಹಾಕ್ಯಾರ ಅಂತ ಅದು ಅನಾವಶ್ಯಕ. ಯಾಕಂದ್ರ ಹಿಂದೂ ದೇವತೆಗಳಿಗೆ ಬೈದವ್ರಿಗೆ ಯಾರಿಗೆ ಏನೋ ಅವ್ರು ರಾಜಾರೋಷವಾಗಿ ಓಡಾಡತ್ತಾರ. ಏನೋ ಒಂದು ಮಾತಿನಲ್ಲಿ ಮಾತಾಡೋ ಹೆಚ್ಚು ಕಡಿಮೆ ಆಗಿದ್ದಕ್ಕೆ ಅವ್ರಿಗೆ ಹಾಕ್ಯಾರ. ಅವ್ರು ಹೇಳಿದ್ರಾಗ ಏನ್ ತಪ್ಪಿಲ್ಲ, ಅವ್ರು ಹೇಳಿದ್ ಬರೋಬರ್ನೇ ಹೇಳ್ಯಾರ. ಅವ್ರು ಏನ್ ಹೇಳ್ಯಾರ, ಧರ್ಮವನ್ನು ಒಡಿಬೇಡ ಅಂತ ಹೇಳ್ಯಾರ. ಧರ್ಮ ಒಡೆಯವ್ರಿಗೆ ಬೈದಾರ, ಮತ್ತೆ ಯಾರಿಗೆ ಬೈದಿಲ್ಲ ಅವರು. ಅದಕ್ಕೋಸ್ಕರ ಮುಂದೆ ಇಂಥ ಘಟನೆಗಳು ಆಗಬಾರ್ದು. ಯಾಕಂದ್ರೆ ಕ್ಯಾಮಿ ಹಾಕ್ದವ್ರು ನಮ್ಗೆಲ್ಲರೂ ಒಂದೇ, ನಾವು ಎಲ್ಲರನ್ನು ಪೂಜ್ಯ ಭಾವನೆಯಿಂದ ನೋಡ್ತೇವೆ. ಯಾರು ಕ್ಯಾಮಿ ಹಾಕ್ಯಾರ ಎಲ್ಲ ಸ್ವಾಮಿಗಳು ನಮ್ಗೆ ಅಷ್ಟೇ. ಅದಕ್ಕೆ ಸ್ವಾಮಿಗಳು ಇಂಥ ಇದರಲ್ಲಿ ಮುಂದೆ ಭಾಗವಹಿಸಬಾರ್ದು. ಆ ನಮ್ಮ ಕನ್ನೇರಿ ಹಬ್ಬಗಳ ಬಗ್ಗೆ ಒಂದಿಷ್ಟು ಮಂದಿ ಸ್ವಾಮಿಗಳು ಇಲ್ಲಿ ನಮ್ಮ ಬಾಗೇವಾಡಿ ಒಳಗೆ ಭಾಳ ಕೇವಲವಾಗಿ ಮಾತಾಡ್ಯಾರ. ಆದ್ರ ಅದು ಎಲ್ಲ ಸಲ್ಲ, ಅಂಥದ್ದೆಲ್ಲ ಮಾತಾಡಕ್ ಹೋಗ್ಬಾರ್ದು. ಯಾಕಂದ್ರೆ ಅವ್ರಿಗೆ ಗೊತ್ತೈತಿ ಅವ್ರು ಹೆಂಗ್ ಅದಾರ ಏನ್ ಅದಾರ ಅನ್ನೋದು. ಯಾಕಂದ್ರೆ ನಮ್ಮೆಲ್ಲರನ್ನೂ ಕ ಪೂಜ್ಯ ಕನ್ನೇರಿ ಹಬ್ಬದವ್ರಿಗೆ ಪರಿಚಯ ಮಾಡಿ ಕೊಟ್ಟವ್ರೆ ಅವರೇ ಅದಾರ. ಇವತ್ತ ಒಂದ್ ದಿವಸ ಇಲ್ಲಿ ಏನೋ ಒಂದು ಹೋದ ತಿಂಗಳ ಹೋದ ಒಂದು ಅಕ್ಟೋಬರ್ ತಿಂಗಳ ಹದಿನಾರನೇ ತಾರೀಕು ಇಲ್ಲಿ ನಮ್ಮ ಅಪ್ಪಗಳ ಫೋಟೋಗೆ ಅವಮಾನವನ್ನು ಮಾಡಿದ್ರು. ಅಂಥದ್ದೆಲ್ಲ ಮಾಡಕ್ ಹೋಗ್ಬಾರ್ದು. ಅಂತ ಎಲ್ಲ ಮಾಡೋದ್ರಿಂದ ನಿಮ್ದು ಒಂದು ಇದು ದೊಡ್ಡದಾಗಲ್ಲ, ನಿಮ್ಮ ಒಂದು ವರ್ಚಸ್ಸು ಕಡಿಮೆ ಆಕೈತೆ ವಿನಾ ವರ್ಚಸ್ಸು ಹೆಚ್ಚಿಗೆ ಆಗಲ್ಲ. ಅದಕ್ಕೋಸ್ಕರ ತಮ್ಮ ಒಂದು ಸ್ಥಾನದಲ್ಲಿ ಇದ್ದು ನಾವು ಒಂದು ಒಳ್ಳೆ ರೀತಿಯಲ್ಲಿ ವರ್ತಿಸ್ಬೇಕಾಗಿ ಒಂದು ನನ್ನ ಮನವಿ ಮಾಡ್ತೀನಿ. ಆಮೇಲೆ ನಾವೆಲ್ಲರೂ ತಮ್ಮ ಭಕ್ತರೇ, ನಾವೆಲ್ಲ ಏನದೇವಲ್ಲ ಇಲ್ಲಿ ಕರ್ನಾಟಕದೊಳಗ ಎಲ್ಲ ಹಿಂದೂ ಬಾಂಧವರು, ಇದ್ರಾಗ ಜಾಸ್ತಿ ಲಿಂಗಾಯತ್ ಸಮುದಾಯದವರೇ ಇದೇವಿ. ಇನ್ನೊಂದು ವಿಷಯ ನಿಮ್ಗೆ ಗೊತ್ತಿರ್ಲಿ, ಈ ಲಿಂಗಾಯತ್ ಪ್ರತ್ಯೇಕ ಪ್ರತ್ಯೇಕ ಇದೀರಿ, ಯಾರು ಇದಕ್ಕೆ ಬೆಂಬಲ ಅದಾರ, ಯಾವ ಲಿಂಗಾಯತ ಯುವಕರು ಬೆಂಬಲ ಅದಾರ? ನಾವ್ ಇವತ್ತು ಇಲ್ಲಿ ಏನ್ ಸೇರೇವಲ್ಲ, ಇದ್ರ ಮ್ಯಾಕ್ಸಿಮಮ್ ನೈಂಟಿ ಪರ್ಸೆಂಟ್ ಲಿಂಗಾಯತ ಯುವಕರೇ ಇದೇವಿ. ನಮಗೆ ಬೇಕಾಗಿಲ್ಲ, ನಮಗ ಹಿಂದೂ ಧರ್ಮ, ನಾವು ಹಿಂದೂ ಆಗಿ ಹುಟ್ಟೇವಿ, ಹಿಂದೂ ಆಗಿರ್ತೇವೆ, ಹಿಂದೂ ಆಗಿ ಸಾಯ್ತೇವಿ. ಹ್ಮ್ ನಾವು ಹಿಂದೂ ಲಿಂಗಾಯತ. ನಮ್ಮ ನಿಮ್ಮ ನಿಮ್ಮ ಎಲ್ಲ ಟಿ ಸಿ ಒಳಗ, ವರ್ಗಾವಣೆ ಪ್ರಮಾಣ ಪತ್ರ ಒಳಗ, ನಿಮ್ಮ ಜನ್ಮ ದಾಖಲೆ ಒಳಗ ನೋಡ್ರಿ ಬೇಕಾದ್ರೆ ನೀವು ಎಲ್ಲ ನಿಮ್ ಕಾಸ್ಟ್ ಹಿಂದೂ ಲಿಂಗಾಯತ ಇರ್ತದವ. ನಮ್ಮ ಅಷ್ಟೇ ಅಲ್ಲ, ಎಲ್ಲರೂ ಹಿಂದೂ ಲಿಂಗಾಯತ ಇರ್ತದೇವೆ. ಅದಕ್ಕೆ ಹಿಂದೂಗಳಾಗಿ ಹೋಗಮ್ಮು. ಈ ಒಂದು ಇಂಥ ಒಂದು ಕೆಲಸ ಮುಂದೆ ಕಡಿಮೆ ಮಾಡ್ಬೇಕಂತೇಳಿ ನನ್ನ ವಿನಂತಿ.
ಬಾಗೇವಾಡಿ ವತಿಯಿಂದ ಮಾನ್ಯ ನಮ್ಮ ಪೂಜ್ಯರನ್ನ ಏನು ಬಿಜಾಪುರ ಜಿಲ್ಲಾದಿಂದ ಮತ್ತು ಧಾರವಾಡ ಜಿಲ್ಲಾದಿಂದ ಏನು ನಿರ್ಬಂಧನೆ ಹೇರಿದ್ರು, ಅದು ಖಂಡನೆ. ಯಾಕೆ ಖಂಡನೆ ಅಂದ್ರ ಸಿದ್ದರಾಮಯ್ಯ ಸ್ವಾಮಿಗಳು, ಸಿದ್ದರಾಮಯ್ಯ ಏನ ಅವ್ರ ಹಾಲ್ ಮತ್ತು ಸ್ವಾಮಿಗಳು ಏನದಾರಲ್ಲ, ನಮ್ಮ ಯಾರು ಡಿ ಕೆ ಶಿವಕುಮಾರ್ ಅವ್ರಿಗೆ ಬೈತಾರ ಕುರ್ಚಿ ಸಂಬಂಧ.
ಮತ್ತ ಇವ್ರ ಕುರ್ಚಿ ಸಂಬಂಧ ಆ ಸ್ವಾಮಿಗಳು ಬೈತಾರ, ಅದನ್ನ ಯಾರೂ ಕೇಳಿಲ್ಲ. ಏನ್ ಸ್ವಾಮಿಗಳು ಏನ್ ಅಂದಾರ? ಯಾ ನಮ್ಮ ಹಿಂದೂ ದೇವತೆಗಳಿಗೆ ಯಾರು ಅನ್ಯಾಯವಾಗಿ ನಡ್ಕೋತಾರ, ಯಾವ ಹಿಂದೂ ದೇವತೆಗಳಿಗೆ ಗೌರವ ಕೊಡಂಗಿಲ್ಲ ಅಂತ ಸ್ವಾಮಿಗಳಿಗೆ ಹೇಳ್ಯಾರ. ಅದನ್ನ ಜಿಲ್ಲಾದ ರಾಜಕಾರಣಿಗಳು ಬಹಳ ಸೀರಿಯಸ್ ತಗೊಂಡು ಸ್ವಾಮಿಗಳ ನಿರ್ಬಂಧ ಹೇರೋದು ತಪ್ಪ. ಇತಿಹಾಸದಾಗೆ ಸ್ವಾಮಿಗಳು ನಿರ್ಬಂಧ ಹೇಳ್ಯಾರಂದ್ರ ಇದು ಬಹಳ ಒಂದು ಮನಸ್ಸಿನ ಸಂಗತಿ, ನೋವಿನ ಸಂಗತಿ. ಹೇರ್ಬಾರ್ದು ಸ್ವಾಮಿಗಳ ನೋವನ್ನು. ಯಾಕೆ ಸ್ವಾಮಿಗಳಿಗೆ ನೀವು ನಿರ್ಬಂಧ ಹೇರ್ಬೇಕ್ರಿ? ತುಡುಗು ಮಾಡ್ಯಾರ, ಕಳುವು ಮಾಡ್ಯಾರ. ತುಡುಗು ಮಾಡ್ದವ್ರು ಬಿಡ್ತೀರಿ, ಕಳುವು ಮಾಡ್ದವ್ರನ್ನ ಬಿಡ್ತೀರಿ, ಬ್ಲಾಸ್ಟ್ ಮಾಡ್ದವ್ರನ್ನ ಬಿಡ್ತೀರಿ, ಬಾಂಬ್ ಹಾಕದವ್ರನ್ನ ಬಿಡ್ತೀರಿ. ಒಂದು ಒಳ್ಳೆಯ ಸ್ವಾಮಿಗಳಿಗೆ ನೀವು ನಿರ್ಬಂಧ ಹೇರ್ತೀರಂದ್ರ ನೀವು ಎಂಥ ಸರ್ಕಾರ ಇದು? ಸರ್ಕಾರಕ್ಕ ಚೀಮಾರಿ ಹಾಕ್ತಾರ ಬರುವಂತ ದಿವಸದಲ್ಲಿ. ಯಾಕೆ ಈ ಮಾತನ್ನ ಹೇಳ್ತೀನಿ ಅಂದ್ರ ಸ್ವಾಮಿಗಳಿಗೆ ಬಹಳ ನೋವಾಗ್ಯದ. ಸ್ವಾಮಿಗಳಿಗೆ ಹಿತೈಷಿಗಳು ಬಹಳ ಮಂದಿ ಅದಾರ. ಬಿಜಾಪುರ ಜಿಲ್ಲಾದ್ಯಂತ ಮಹಾರಾಷ್ಟ್ರದೊಳಗನೂ ಅದಾರ. ಅಂತ ಸ್ವಾಮಿಗಳಿಗೆ ನಿರ್ಬಂಧ ಹೇರಬಾರ್ದು. ಸರ್ಕಾರ ಸರ್ಕಾರ ಎಚ್ಚೆತ್ಕೋಬೇಕು.